ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಶರಾವತಿ ನದಿಯು ಹರಿಯುತ್ತಾಳೆ. ಈ ನದಿ ತೀರದಲ್ಲಿ ಅನೇಕ ಊರುಗಳಿವೆ. ಮೊದಲೆಲ್ಲ ಈ ಊರುಗಳಿಗೆ ಹೋಗೋಕೆ ದೋಣಿ ಮುಖಾಂತರವೇ ಸಾಗಬೇಕಾಗಿತ್ತು. ಇದೀಗ ರಸ್ತೆ ಸೌಲಭ್ಯವೂ ಇದೆ. ಆದರೂ ಕೆಲವೊಂದು ಕಡೆ ನದಿ ತೀರದಲ್ಲಿ ದೋಣಿಯಿಂದಲೇ ಊರಿಂದ ಊರಿಗೆ ಸಾಗಬೇಕಾಗುತ್ತದೆ. ಈ ನದಿ ತೀರದಲ್ಲಿ ಸಾಗುವಂತಹ ಈ ದೋಣಿ ವಿಹಾರವನ್ನು ಈಗ ಪ್ರವಾಸೋದ್ಯಮವಾಗಿ ನದಿ ತೀರಗಳಲ್ಲಿ ಅನೇಕ ರೀತಿಯ ಹೋಮ್ ಸ್ಟೇ, ರೆಸಾರ್ಟ್ ಇತ್ಯಾದಿಗಳನ್ನು ಕಾಣಬಹುದು. ಇಂತಹ ಸುಂದರ ಪರಿಸರದಲ್ಲಿರುವಂತಹ ಹೊನ್ನಾವರ್ ರಿವರ್ ಫ್ರಂಟ್ ಹೋಮ್ ಸ್ಟೇ ಅನ್ನುವಂತಹ ಸುಂದರ ತಾಣಕ್ಕೆ ನಾವು ಮನೆ ಮಂದಿಯೆಲ್ಲ ಸೇರಿ ಹೋಗಿ ಖುಷಿಪಟ್ಟ ಕೆಲವು ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತೀನಿ. ಪ್ರವಾಸಿಗರಿಗಾಗಿ ಇಲ್ಲಿ ಏನೆಲ್ಲ ಸೌಲಭ್ಯಗಳಿವೆ ಅನ್ನೋದನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇಂತಹ ಸುಂದರ ಪರಿಸರ ತಾಣಕ್ಕೆ ನಾವು ಜೂನ್ದಿಂದ ಸಾಧಾರಣ ಆಗಸ್ಟ್ ಸೆಪ್ಟೆಂಬರ್ ತನಕ ಬರೋಕೆ ಮಳೆಗಾಲವಾದ್ದರಿಂದ ಸಾಧ್ಯವಾಗುವುದಿಲ್ಲ. ಇತ್ತೀಚೆಗೆ ಇಂತಹ ಸುಂದರ ಪರಿಸರಕ್ಕೆ ಬರುವವರ ಪ್ರವಾಸಿಗರ ಸಂಖ್ಯೆಯು ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಲಿದೆ. ಇಂತಹ ಸುಂದರ ಪರಿಸರ ತಾಣವು ನಮ್ಮೂರಿನಲ್ಲಿಯೇ ಇದ್ದರೂ, ಸುಂದರ ಹೋಮ್ ಸ್ಟೇಯಲ್ಲಿ ವಸತಿಯನ್ನು ಮಾಡದಿದ್ದರೂ ಅಲ್ಲಿಯ ಸೌಲಭ್ಯಗಳನ್ನು ನೋಡಿ ನಾವು ಯಾವ ರೀತಿಯಾಗಿ ಖುಷಿಪಟ್ಟಿದ್ದೀವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬೆಂಗಳೂರು ಹೈವೇ ಅಂದರೆ ಗೇರ್ಸೊಪ್ಪದಿಂದ ಹೊನ್ನಾವರಕ್ಕೆ ಬರುವ ಮಾರ್ಗದಲ್ಲಿ ಮುಗುವ ಸುಬ್ರಹ್ಮಣ್ಯದಲ್ಲಿ ಒಳಗಡೆ ಹೋದರೆ ಸುಂದರ ಪರಿಸರವನ್ನು ಆಸ್ವಾದಿಸುತ್ತಾ ನಾವು ಸಾಗುತ್ತಿದ್ದರೆ ತೋಟದ ಮಧ್ಯೆ ಇರುವಂತಹ ಈ ಹೋಮ್ ಸ್ಟೇಯನ್ನು ತಲುಪಬಹುದಾಗಿದೆ. ಮುಸ್ಸಂಜೆಯ ಹೊತ್ತಿನಲ್ಲಂತೂ ಈ ಸುಂದರ ಪರಿಸರವು ತುಂಬ ಖುಷಿಯನ್ನು ಕೊಡುತ್ತದೆ. ಇಲ್ಲಿಯೇ ಕುಳಿತು ನಾವು ಸಮಯವನ್ನು ಸಹ ಕಳೆಯಬಹುದಾಗಿದೆ. ಹೋಗುವ ದಾರಿ ಮಧ್ಯೆ ಸಿಗುವಂತಹ ಈ ನಿಸರ್ಗದಲ್ಲಿ ನಾವು ಎತ್ತರದಲ್ಲಿ ನಿಂತು ಶರಾವತಿ ಕೊಳ್ಳದ ದೃಶ್ಯವನ್ನು ನೋಡುತ್ತಾ ಕೆಳಗಿಳಿಯುತ್ತಿದ್ದಂತೆಯೇ ತೋಟದ ಮಧ್ಯೆ ನಮ್ಮ ವಾಹನವನ್ನು ನದಿ ತೀರದವರೆಗೂ ಕೊಂಡೊಯ್ಯಬಹುದು. ಇಂತಹ ಸುಂದರ ಪರಿಸರದಲ್ಲಿರುವ ಹೋಮ್ ಸ್ಟೇಯಲ್ಲಿ ಏನೆಲ್ಲ ವ್ಯವಸ್ಥೆಗಳಿವೆ ಅನ್ನೋದನ್ನು ಸಹ ನೋಡೋಣ ಬನ್ನಿ. ನಾವು ಎರಡು ಕಾರ್ಗಳಲ್ಲಿ ಮನೆ ಮಂದಿ ಸೇರಿ ಹೋಗಿದ್ದ ಈ ಕ್ಷಣವಿದು. ಕಾರ್ನಿಂದ ಇಳಿದು ಈ ತೋಟದ ಮಧ್ಯೆಯಲ್ಲಿ ಇರುವಂತಹ ಈ ಟ್ರೀ ಹೌಸ್ ಇತ್ಯಾದಿಗಳ ಕುರಿತು
ಓ, ಇದು ತೋಟದ ಮಧ್ಯದಲ್ಲಿ ಮನೆ ಇದ್ದು.
ರೆಸಾರ್ಟ್ನ ಮಾಲೀಕರಾದ ಗಣೇಶ್ ಹೆಗ್ಡೆಯವರು ನಮಗೆ ವಿವರಣೆಯನ್ನು ಕೊಡುತ್ತಿದ್ದಾರೆ.
ಯಾರೋ ಇಕ್ಳಕ್ಕೆ. ಓ, ಇದು ಇಕ್ಳದ್ ಬೋಟ್ ಇದು. ಹಾಂ.
ಹೋಮ್ ಸ್ಟೇಯಲ್ಲಿರುವ ಇದಕ್ಕೆ ಟ್ರೀ ಹೌಸ್ ಅಂತಲೂ ಕರೆಯುತ್ತಾರೆ.
ಇದ ಅಟ್ಟಣೆ ಮೋಳ. ಹಾ, ಮೋಳ ಮೋಳ ಮೋಳ. ಇದು ಗದ್ದೆ ಮಧ್ಯದಲ್ಲಿರುವಂತ ಮೋಳದ ವಿನ್ಯಾಸದಲ್ಲಿ ಮಾಡಿದಂತ ಅಟ್ಟಣಿಗೆ ಮನೆ ನೋಡಿ. ಈಗ ಹತ್ತು ಹೋಗ್ತಾ ಇದ್ದಾರೆ.
ಇದು ಅಟ್ಟಣಿಗೆ ಮನೆ.
ಹಾ ನೋಡಿ, ಹಗ್ಗ ಹಿಡ್ಕೊಂಡು ಹತ್ತಾರೆ.
Back water, Sharavati back water.
Back water,
ಇಲ್ಲಿ ಮೇಲ್ಗಡೆ ಆರಾಮಾಗಿ ಎಷ್ಟು ಹೊತ್ತು ಬೇಕಾದ್ರೂ ಉಳ್ಕೋಬಹುದು, ಮಲ್ಕೊಳ್ಬಹುದು, ಇರ್ಬೋದು, ಟಿಫಿನ್ ಮಾಡ್ಬೋದು.
ಮತ್ತೆ
ಬೇಕಾದವರು.
ಈ ಅಟ್ಟಣಿಗೆ ಮನೆ, ಮೋಳ, ಟ್ರೀ ಹೌಸ್ ಇತ್ಯಾದಿಗಳಿಂದ ಕರೆಯುವ ಈ ಪ್ರವಾಸಿ ಮನೆಯಲ್ಲಿ ನಾವು ಮೇಲೆ ಕುಳಿತುಕೊಂಡರೆ ನಿಸರ್ಗ ರಮಣೀಯ ದೃಶ್ಯವನ್ನು ನೋಡುತ್ತಾ ಆಫೀಸ್ ಕೆಲಸವನ್ನು ಮಾಡಿಕೊಳ್ಳಬಹುದು. ಸುಂದರ ತಾಣದ ದೃಶ್ಯವನ್ನು ಮೌನವಾಗಿ ಆಸ್ವಾದಿಸಬಹುದು. ವಸತಿ ವ್ಯವಸ್ಥೆಗಾಗಿ ಇಲ್ಲಿ ಹಾಸಿಗೆ ಇತ್ಯಾದಿಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಡಿಕೆ ಮರದ ಹಗರದಬ್ಬೆ ಅಥವಾ ಅದರ ತುಂಡುಗಳನ್ನು ಸೇರಿಸಿ ಈ ರೀತಿಯಾಗಿ ಟ್ರೀ ಹೌಸನ್ನು ತಯಾರಿಸಿದ್ದಾರೆ.
ನೋಡಿ ಇಲ್ಲಿ ನನ್ನ ಮೈದನವರಿಗೆ ಖುಷಿಯಾಗಿ ಯಾವ ರೀತಿ ಖುಷಿ ಖುಷಿಯಿಂದ ಕೂತ್ಕೊಂಡಿದ್ದಾರೆ ನೋಡಿ. ಇದು ಇವರಿಗೆ ಹಳ್ಳಿ ಮನೆಯ ಇಂಥ ವಾತಾವರಣ ಖುಷಿಯಾಗಿದೆ ಅನ್ಸುತ್ತೆ.
Yes, cheers.
ಇವರ ತೋಟದ ಅಂಚಿನಲ್ಲಿಯೇ ಈ ಶರಾವತಿ ನದಿಯ ಹಿನ್ನೀರಿನ ಈ ಹರಿಯುವಿಕೆಯನ್ನು ನೋಡಬಹುದು. ಸಂಜೆ ಹೊತ್ತಿಗೆ ಭರತ ಅಂತಾರೆ, ಒಮ್ಮೊಮ್ಮೆ ಬೆಳಗಿನ ಹೊತ್ತಿನಲ್ಲಿ ಇಳಿತವಿರುತ್ತದೆ. ಆದರೆ ಎಂದಿಗೂ ತೋಟದ ಅಂಚಿನ ಮೇಲ್ಗಡೆ ಬಂದಿಲ್ಲ ಅಂತ ಇವರು ಹೇಳ್ತಾರೆ. ಹಾಗೆಯೇ ಇಲ್ಲಿ ಉಳಿದುಕೊಳ್ಳುವವರಿಗಾಗಿ ನಾವಿಲ್ಲಿ ಡೈನಿಂಗ್ ಹಾಲ್ ಅಥವಾ ಊಟ ತಿಂಡಿ ವ್ಯವಸ್ಥೆಯನ್ನು ಇಲ್ಲಿ ಕುಳಿತು ಆಸ್ವಾದಿಸಬಹುದು. ಕಾಲ ಕಾಲಕ್ಕೆ ಹಳ್ಳಿ ಶೈಲಿಯ ಅಡುಗೆ, ಊಟ, ತಿಂಡಿ ಇತ್ಯಾದಿಗಳನ್ನು ತಯಾರಿಸುತ್ತಾರೆ. ಆರೋಗ್ಯಕರವಾದ ನಾವೆಲ್ಲ ಸೇವಿಸುವಂತಹ ಭೋಜನ ತಿಂಡಿಯ ವ್ಯವಸ್ಥೆಯು ಇಲ್ಲಿ ಇರುತ್ತದೆ. ನಗರದ ಜಂಜಾಟವನ್ನೆಲ್ಲ ಮರೆತು ಇಂತಹ ಸುಂದರ ಹಳ್ಳಿಯ ಪರಿಸರದಲ್ಲಿ ಕುಳಿತು ಕೆಲವರು ಆಫೀಸ್ ಕೆಲಸವನ್ನು ಮಾಡಿಕೊಳ್ಳುವಂತಹ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಹಾಗೆಯೇ ದಿನನಿತ್ಯ ಓಡಾಡುವಂತಹ ಬೋಟ್ಗಳನ್ನು ಸಹ ನಾವು ಕುಳಿತಲ್ಲಿಯೇ ನೋಡಬಹುದು.
ನೋಡಿ, ಇದಕ್ಕೆ ಈ ಮಡ್ಲೆಡೆ ಚಪ್ರದಂಗೆ ಮಾಡಿ ಹೊದಿಸಿದ್ದಾರೆ. ಇದರಿಂದ ಸೆಕೆ ಆಗೋದಿಲ್ಲ.
ತೆಂಗಿನ ಗರಿ.
ತೆಂಗಿನ ಗರಿ, ನಾವು ಮಡ್ಲೆಡೆ ಅನ್ನೋದು. ಇದು ತೆಂಗಿನ ಗರಿಯಿಂದ ಮಾಡಿದ. ಇದನ್ನ ನೇಯೋದು ಅಂದ್ರೆ ನೀರಿನಲ್ಲಿ ನೆನೆಸ್ಕೊಂಡು ಅದನ್ನ ಆಮೇಲೆ ನೇಯ್ತಾರೆ. ಅದು ಎರಡು ಪಾಲ್ ಮಾಡಿ ಮಾಡೋದು. ನಮ್ಮಲ್ಲಿ ಮಾಡೋದು ಈ ಮಡ್ಲನ್ನೆಲ್ಲ, ಮಡ್ಲು ಅಂದ್ರೆ ತೆಂಗಿನ ಗರಿ ಮಾಡೋದು ಹೆಚ್ಚಾಗಿ ಹೀಗೆ ಚಪ್ರಕ್ಕೆ ಅಥವಾ ಇದಕ್ಕೆಲ್ಲ ಹಾಕೋದು. ಬೆಂಗಳೂರಿನಲ್ಲೆಲ್ಲ ಡೆಕೋರೇಷನ್ಗೆ ಅಥವಾ ಮಂಟಪಕ್ಕೆಲ್ಲ ಹಾಕ್ತಾರೆ. ಇದನ್ನ ಹಾಕೋದ್ರಿಂದ ಮನೆ ತಂಪಾಗಿರುತ್ತೆ. ಬೇಸಿಗೆಯಲ್ಲಂತೂ ತುಂಬಾ ತಂಪಾಗಿರುತ್ತೆ. ಇಲ್ಲಿ ನಮ್ಮ ಕರಾವಳಿಯಲ್ಲಿ ಸೆಕೆ ಜಾಸ್ತಿ ಇರುತ್ತೆ.
ಅದು ನಮ್ಮನೆ.
ಮತ್ತೆ ಇಲ್ಲಿ ಡೈನಿಂಗ್ ಹಾಲ್ ಅಲ್ಲಿ ಇಲ್ಲಿ ಒಂದು ವಿಶೇಷತೆ ಇಟ್ಟಿದ್ದಾರೆ ನೋಡಿ, ಇದು ಮಣ್ಣಿನಲ್ಲಿ ಕುರ್ಚಿ ಹಾಕೊಂಡು ಕೂತ್ಕೊಂಡು ನೆಲದಲ್ಲಿ ನಾವು ಮಣ್ಣಿನ ಅನುಭವ ಇರುತ್ತೆ.
ಅಪ್ಪ ಆಯಿ
ಅಂದ್ರೆ ನಾವು ಟೈಲ್ಸ್ ಅಂತೂ ಹಾಕದೆ ನಮ್ಮ ಕಾಲಿಗೆ ನ್ಯಾಚುರಲ್ ಭೂಮಿಯ ಸ್ಪರ್ಶತೆ ಇರ್ಲಿ ಹೇಳಿ ಮಣ್ಣಿನ ನೆಲವನ್ನು ಹಾಗೆ ಇಟ್ಟಿದ್ದಾರೆ.
ತಮ್ಮ ಬೆಂಗಳೂರು. ಅಂದ್ರೆ ಈಗ ನಾನು ಇಲ್ಲಿ ರಾತ್ರಿ ಇರ್ತೇನೆ, ನನ್ನ ಫೋನ್
ಇಲ್ಲೂ ಕೂತ್ಕೊಂಡು ಟೀ ಕಾಫಿ ಎಲ್ಲ ಸೇವಿಸೋಕ್ಕೂ ಒಳ್ಳೇದಾಗಿರುತ್ತೆ.
ಆ ತೆಂಗಿನ ಮರ ಎಲ್ಲ ಹಾಗೆ ಇಟ್ಟಿದ್ದಾರೆ ನೋಡಿ, ಇದನ್ನ ಮಾಡುವಾಗ.
ಅದೇ ತೆಂಗಿನ ಮರವನ್ನ ಹೀಗೆ ಇಟ್ಟು ಹೊರಗಡೆ ಇದು ಹೋಗಿದೆ, ಅಲ್ಲಿ ಫಲ ಆಗ್ತಾ ಇರುತ್ತೆ.
ಹೌದು, ಮುಂದಿಂದು ಆ ತರ ಆ ಸೆಕ್ಷನ್ ಅವಂದು, ಅಡುಗೆ ಸೆಕ್ಷನ್ ಹಿಂದೆ, ಇಲ್ಲಿ
ಮತ್ತೆ ಇದು ತಡ್ಕೆ, ಬೆತ್ತದ ತಡ್ಕೆದು ಎಂತ ಪಾರ್ಟಿಷನ್ ಮಾಡ್ಲಿಕ್ಕೆ ಬೆತ್ತದ ತಡ್ಕೆ ಇದೆ.
ಹ್ಞೂ, ಬಿದಿರಿದ್ದು ಇದು.
ಬಿದಿರಿಂದ ಬೆತ್ತದೆ, ಇದು ಬಿದಿರಿಂದ
ಬೆಟ್ಟ ಬೆಟ್ಟ.
ಮತ್ತದು ಹಾಂ.
ಬೆತ್ತದ ತಡ್ಕೆ, ಬೆತ್ತದ ತಡ್ಕೆ ಎಲ್ಲ ಹೇಳೋದು. ಇದೆಲ್ಲ ಈಗ ಅಪರೂಪ ಆಗ್ಬಿಟ್ಟಿದೆ. ಈಗೆಲ್ಲ ಮೊದಲೆಲ್ಲ ಸಾಣಿಗೆ ಸಾಣಿಸ್ಲಿಕ್ಕೆ ಇದಕ್ಕೆಲ್ಲ ಇರ್ತಿತ್ತು, ಈಗೆಲ್ಲ
ಹೌದೌದು.
ಫೈರ್ ಕ್ಯಾಂಪ್ ಸಲುವಾಗಿ ಒಂದು ವ್ಯವಸ್ಥೆ ಮಾಡಿದ್ದಾರೆ
ಯಾವ್ದು ಇಲ್ಲ.
ಹಾಂ, ಫೈರ್ ಕ್ಯಾಂಪಿಗೆ,
ನೋಡಿ.
ಹಾ, ಫೈರ್ ಕ್ಯಾಂಪಿಗೂ ಇದೆ ಇದು.
ಹೌದು.
ಹಾ, ಇದು ಇದ್ರದ್ದು ಚಾಪ್, ಇದು ಕರ್ಟನ್.
ಅಗ್ನಿಹೋತ್ರಿಗಳಿಗೆ ಫೈರ್ ಕ್ಯಾಂಪ್. ಯಾವುದು?
ಇಲ್ಲಿ ಪಾರ್ಟಿಷನ್ ಬೇಕಾದ್ರೆ ಮಾಡ್ಕೊಳ್ಳಿಕ್ಕೆಲ್ಲ ಈ ಕರ್ಟನ್ ಬಿಡುವಂತ ವ್ಯವಸ್ಥೆ ಇದೆ.
ಹಾಂ,
ಅದೆಲ್ಲ ಹಳ್ಳಿ ಮಾದರಿಯಲ್ಲಿ ಇದೆ.
ಹಳ್ಳಿ ಮಾದರಿ, ಎದುರಿಗೆ ರಿವರು.
ನಮ್ಮೂರ್ನಲ್ಲೇ ಇದ್ರು ಅದೇ ಎದುರಿಗೆ ರಿವರು.
ಅಯ್ಯೋ ಹೌದು.
ಅಂದ್ರೆ ಇವ್ರದ್ದು ಸ್ವಂತ ಜಾಗದಲ್ಲೇ ಮಾಡಿದ್ವಿ.
ಈ ರೀ
ಇದ್ರ ಸಲುವಾಗಿ ಜಾಗ ತಗೊಂಡೆಲ್ಲ ಮಾಡಿದ್ದಲ್ಲ, ಸ್ವಂತ ಜಾಗದಲ್ಲೇ ಇದನ್ನ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಹಾಂ, ರೂಪಿತಗೊಳಿಸಿದ್ದು
ಇದು ನಮ್ಮೂರ್ನಲ್ಲೇ ಇದ್ರು ನಮ್ಗಿದು ಬರೋಕೆ ಇಷ್ಟು ದಿವಸ ಬೇಕಾಯ್ತು.
ಓನರ್ನ ಎಂಟ್ರಿ ಮಾಡಿದ್ರೆ
ಹಾಗಾಗಿ ಇದನ್ನ ಒಂದು ವಿಡಿಯೋ ಮಾಡಿ ನಿಮಗೆ ಹಂಚ್ತಾ ಇರೋದು.
ಹಾ, ಈಗ ಕಾಣ್ತಾ ಇದ್ದೆ ನೋಡಿ.
ಫ್ಯಾಮಿಲಿ ರೂಮ್. ಹಾಂ
ಇದು ಡೈಲಿ ಲೆಕ್ಕದಲ್ಲಿ ಇರೋದಾ? ಇದು
ಇದು ನಾವು ಪರ್ ಪರ್ಸನ್ ಲೆಕ್ಕದಲ್ಲಿ ಚಾರ್ಜ್ ಮಾಡ್ತೀವಿ.
ಪರ್ ಪರ್ಸನ್ ಲೆಕ್ಕದಲ್ಲಿ ಅಂದ್ರೆ ಇಬ್ರು ಬರ್ಲಿ ನಾಲ್ಕು ಮಂದಿ Including food.
ಹೌದು, ಇನ್ಕ್ಲೂಡಿಂಗ್ ಫುಡ್ಡು. ಹೌದು, ಅಂದ್ರೆ ಇಲ್ಲಿ ಹತ್ರ.
ಸಾಧಾರಣ ಎಷ್ಟಿರುತ್ತೆ ಅಂದ್ರೆ ನೀವು ಅಲ್ಲಿ ಹಾಕಿರ್ತೀರಾ, ಅದು ಈಗ ಮಾತಾಡುವಾಗ
ಹಾ, ಹೌದೌದು, 1000 ಇಂದ 1500 ವರೆಗೆ with food.
ಅಂದ್ರೆ with food one Per person.
ಹಾ, ಪರ್ ಪರ್ಸನ್.
ಅಂದ್ರೆ ಇಲ್ಲ 5 ಮಂದಿಗೆ.
ಅಂದ್ರೆ ಈಗ ಇಲ್ಲಿ ಹಳ್ಳಿ ಆದ್ರಿಂದ ಹೋಟೆಲ್ ಎಲ್ಲ ಹತ್ರ ಇರ್ತಿಲ್ಲ ಅಲ್ಲಿ, ಆ
ಹಾಂ,
ಹಾ, ಆಗ ಮತ್ತೆ ಇಲ್ಲಿ ಸಿಗುವಂತ ಫುಡ್ ಅಂದ್ರೆ ಹವ್ಯಕ ಫುಡ್.
ಕಾರಣಕ್ಕೆ ವಿದೌಟ್ ಫುಡ್ ಮಾಡೋದು ಕಡಿಮೆ. ಹೌದು, ಅಥೆಂಟಿಕ್ ಫುಡ್.
ನಮ್ದು ಹವ್ಯಕ ಹಸಿ ತಂಬುಳಿ ಸಾರು ಅಂತ ಆರೋಗ್ಯಕರವಾದಂತ ಊಟ ಇಲ್ಲಿರೋದು.
ಕರೆಕ್ಟ್.
ಅಂದಲ್ಲ, ಇದು ಮನೆಯೊಳಗಡೆನೆ ಮನೆ ತೋಟದ ಮಧ್ಯದಲ್ಲಿ ಇದೊಂದು ಮಾಡಿಟ್ಟಿದೆ.
5 ಮಂದಿ ಒಂದ್ರ.
ಹಾ, ಹೌದು. ಮನೆ ಬಾಂಬು ಹೌಸ್ ಇದೆ. ಇದಕ್ಕೆ ಇದು ಟಾಯ್ಲೆಟ್ ಬಾತ್ರೂಮು.
ಹಾ ಹಾ,
ಆ ಮುಂದ್ಗಡೆ ಟ್ರೀ ಹೌಸಿಗೆ ಇದು ಬಾತ್ರೂಮ್ ಟಾಯ್ಲೆಟ್.
ಓ, ಅದು ಟ್ರೀ ಹೌಸಾ?
ಹಾ,
ಅಲ್ಲ, ಇದು ಇಲ್ಲಿಂದ ವ್ಯೂ ಸಿಕ್ತು ಅದ ಪೂರ.
ಹೌದು, ಇದು ಆ ಮುಂದ್ಗಡೆ ಟ್ರೀ ಹೌಸಿಗೆ ಇದು ಬಾತ್ರೂಮ್ ಟಾಯ್ಲೆಟ್, ಒಂದು ಎಕ್ಸ್ಟ್ರಾ ಬಾತ್ರೂಮ್
ಇಲ್ಲ
ಇದ್ರ
ಟಾಯ್ಲೆಟ್ ಎಲ್ಲಾರು ಒತ್ತಡ ಆದ್ರೆ.
ಇಲ್ಲ.
ಎಲ್ಲ ಬದಿಗೂ ಹಾಟ್ ವಾಟರ್.
ಹೌದು ಹೌದು. ಎಲ್ಲ ರೂಮಲ್ಲಿ ಎರಡೆರಡು ಜನ ಇರ್ಲಿಕ್ಕೆ. ಒಂದು ರೂಮಲ್ಲಿ 5 ಜನ ಫ್ಯಾಮಿಲಿ ರೂಮಲ್ಲಿ, ಮತ್ತೊಂದು ರೂಮಲ್ಲಿ ಕಪಲ್ ರೂಮು 2 ಜನ, ಆ ಟ್ರೀ ಹೌಸಲ್ಲಿ 3 ಜನ, ಇದು 3ರಿಂದ 4 ಜನ, 6 ಜನ.
ಅದು ನಿಮ್ಮ
ಇಲ್ಲ ಇಲ್ಲ, ಒಬ್ಬರಿಗೆ ಒಂದೇ ಚಾರ್ಜ್ ಪರ್ ಪರ್ಸನ್. ನೀವು ಒಬ್ರು ಬಂದ್ರೆ 1,500.
ಬಟ್ ಶೇರಿಂಗ್ ಮತ್ತೊಬ್ಬ ಯಾರು ಬಂದ್ಬಿಟ್ರೆ
ಹಾ, ಈಗ ಅಂದ್ರೆ ಈಗ ನಂಬರ್ ಆಫ್ ಕ್ವಾಂಟಿಟಿ ಈಗ 10-12 ಜನ ಇದ್ದೋಳಾದ್ರೆ ಅದು 1000 ರೂಪಾಯಿ ಆಗ್ತು, ಒಬ್ಬರೇ ಇದ್ರು 1,500 ರೂಪಾಯಿ ಆಗ್ತು ಹಾಗೆ.
ಒಂದು.
ಈ ಮಾಳಿಗೆ ಮನೆಯಲ್ಲಿಯೂ ಇನ್ನೊಂದು ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಒಂದೊಂದು ಡಿಸ್ಅಡ್ವಾಂಟೇಜ್.
ಸಿಟಿಗೆ ಬಪ್ಪುದೇ ಹೋಗ್ಪದೇ ಒಂದು ಎಕ್ಸ್ಪೀರಿಯನ್ಸ್.
ಹೌದು, ಕರೆಕ್ಟ್, ಹೌದು.
ಅದಕ್ಕಿಂತವ ಅದು ಸ್ವಲ್ಪ ಹೊತ್ತು ವಿಜಿಲೆಂಟ್ ಆಗಿ ಕೂತ್ಕೊಂಡಾಗ ಅದು ಚಲೋ. ಅದು ಇದು ಅಷ್ಟಷ್ಟೊತ್ತಿಗೆ ಎಷ್ಟೊತ್ತಿಗೆ.
ಅಲ್ಲ, ಇಲ್ಲಿ ನೀವು ನೆಟ್ವರ್ಕ್
ಮತ್ತು ಕೆಲವೊಬ್ರು ಮನಸ್ಥಿತಿ ಅಂದ್ರೆ ಹೆದರಿಕೆ ಅಥವಾ ಬಿದ್ದೋಗ್ತಾ ಆ ಇದ್ರೊಳಗಿದ್ದವರು ಅದು ಇಷ್ಟಪಡ್ತದೆ.
ನೆಟ್ವರ್ಕ್ ಕನೆಕ್ಷನ್ ಚಲೋ ಇದೆ.
ನೆಟ್ವರ್ಕ್ ಇಲ್ಲಿ 5G ಇದು ಎಲ್ಲದು.
ಇಲ್ಲ, ಸುಮಾರು ಕೆಲವರು ಬಂದು ವರ್ಕ್ ಫ್ರಮ್ ಹೋಮ್ ಇದ್ದು ಬಂದು ಉಳ್ಕೊಂಡು ಹೋಗ್ಲಕ್ಕ ಮಾಡ್ಲಿಕ್ಕೆ.
ಹೌದೌದು ಹೌದು ಹೌದು
ಕಂಪನಿಯವರು ಒಂದು ಮೂರ್ನಾಲ್ಕು ಮಂದಿ ಹಿಂಗೆ ಬಂದು, ಒಂದು ನಾಲ್ಕೈದು ಮಂದಿ ಹಿಂಗೆ ನಮ್ಮ ಕಂಪನಿ ಎಕ್ಸಿಕ್ಯೂಟಿವ್ಸ್ ಬಂದು ಉಳ್ಕೊಂಡು ಹೋಗ್ಲಿಕ್ಕೆ ಅಡ್ಡಿಲ್ಲ.
ಹೌದು ಹೌದು
2 ದಿವಸ ಹಿಂಗೆ ಒಂದು ಪ್ಯಾಕೇಜ್ ಹೇಳಿ ನಾವೇನಾರು ಒಂದು ಕ್ಯಾಂಪೇನ್ ಫ್ಲೋಟ್ ಮಾಡಿದ್ರೆ ಅಂದರೆ ನಿಮ್ಮಿಂದಂತೂ ಅಪೇಕ್ಷೆನೇ ಇಲ್ಲ ಒಂದು.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಬಟ್ ಒಕ್ಕೊನೆ ತಂಗಳದ್ದೇ ಅದು ಕೇಳ್ತದೆ ತಂಗಳದ್ದು ಏನಾರು ಒಂದು ಸ್ಟಫ್ ತಂದ್ಕೊಂಡ್ವಪ್ಪ.
ಹಾಂ, ಈಗ ಆ್ಯಕ್ಚುಲಿ ನಾವು ಈ ಹೊರಗಡೆ ಫುಡ್ಡನ್ನು ಅಲೋ ಮಾಡ್ತೀವಿ ನಮ್ಮ ಬಿಲ್ಲಲ್ಲ.
ಫುಡ್ ಎಲ್ಲ ನಾಳ್ದು ಫುಡ್ ನಿಮ್ಗೆ ಎಷ್ಟು ವರ್ಷ ಈಗ?
ನಮಗೆ 80 ನಡೀತಿತ್ತು.
80 ನೋಡಿ. ಗುಡ್.
ನೋಡಿ, ಇದು ಹಳ್ಳಿಯಲ್ಲಿ ನಾವೆಲ್ಲ ಮೆಟ್ಲು ಅಂದ್ರೆ ಇಂಥದೇ ಮೆಟ್ಲು ಇರೋದು. ಇದರಲ್ಲೇ ಹತ್ತಿ ಇಳಿದು ಇವರಿಗೆಲ್ಲ ದಿನನಿತ್ಯದಲ್ಲಿ ಇದೇ ಮೆಟ್ಲಲ್ಲೇ ಹತ್ತಿ ಇಳಿಯೋದು ರೂಢಿ.
ಸುಂದರ ಪರಿಸರದಲ್ಲಿರುವಂತಹ ಈ ಹೊನ್ನಾವರ ರಿವರ್ ಫ್ರಂಟ್ ಹೋಮ್ ಸ್ಟೇಯಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡಿದ್ದೀರಿ. ಹಾಗೆಯೇ ನಾವು ಇಲ್ಲಿ ಇವರು ವ್ಯವಸ್ಥೆ ಮಾಡಿದಂತಹ ಈ ಬೋಟ್ನಲ್ಲಿ ಗಣೇಶ ಹೆಗಡೆಯವರ ವಿವರಣೆಯನ್ನು ಕೇಳುತ್ತಾ ನಾವು ಯಾವ ರೀತಿಯಾಗಿ ಸಂತೋಷಪಟ್ಟು ಸಂಭ್ರಮಿಸಿದ್ದೀವಿ ಅನ್ನೋದನ್ನು ಸಹ ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ನಿಮಗೂ ಈ ರೀತಿಯಾದ ಹೋಮ್ ಸ್ಟೇಯಲ್ಲಿ ಉಳಿಯಬೇಕೆಂದಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ಬಂದು ಉಳಿದು ನಿಮ್ಮ ಸಂಭ್ರಮವನ್ನು ಹೆಚ್ಚಿಸಿಕೊಳ್ಳಿ. ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ದೋಣಿ ಸಾಗಲಿ ಮುಂದೆ ಹೋಗಲಿ. ನಾವೀಗ ಶರಾವತಿ ತೀರದಲ್ಲಿದ್ದೀವಿ. ಈಗ ಎಲ್ಲಿ ನಗರವರೆಗೆ ಹೋಗ್ತಾ ಇದ್ದೀರಾ?
ಈಗ ಇಲ್ಲಿ ಬೇರೋಳಿವರೆಗೂ
ಬೇರೊಳ್ಳಿ ಬೇರೊಳ್ಳಿ.
ಶರಾವತಿ ಬ್ರಿಡ್ಜ್ ತನಕ ಹೋಗ್ತಾ ಇದೀವಿ.
ಐಲ್ಯಾಂಡ್ ಇದೆ, ಅದೆಲ್ಲ ತೋರ್ಸ್ಕೊಂಡು.
ಹಾಂ,
ಎಲ್ಲೆಲ್ಲಿ ತೋರಿಸ್ಕೊಳಿಕೆ ನೋಡ್ರಿ, ನಾವು ಎಲ್ಲೆಲ್ಲಿ ಬರ್ತೀವಿ.
ಹೋಗ್ಬನ್ನಿ.
ಅಲ್ಲ, ಬನ್ನಿ.
ಬ್ಯಾಡ.